ಬರೋದು ವಿಶೇಷ ಏನಿಲ್ಲ ಯಾವಾಗಲೂ ರೆಗ್ಯುಲರ್ ಆಗಿ ಬರ್ತಾ ಇರ್ತೀನಿ ಆದ್ರೆ ಸುಮಾರು ಒಂದು ವರ್ಷದಿಂದ ಈ ಕಡೆ ಬರಕ್ ಆಗಿರ್ಲಿಲ್ಲ ಎಲ್ಲ ನಮ್ಮ ಈ ನಮ್ಮ ಟೀಚರ್ಸ್ ಎಲ್ಲ ನಮ್ಮ ಕುಟುಂಬ ಇದ್ದ ಹಾಗೆ ನಮ್ಮ ಕುಟುಂಬದ ಸದಸ್ಯರನ್ನ ನೋಡಕ್ ಬಂದಿದ್ದೀನಿ ನೋಡಿ ಸಂತೋಷ ಆಗಿದೆ ಕಷ್ಟ ಸುಖ ವಿಚಾರಣೆ ಮಾಡಿದ್ದೀನಿ ಏನು ಸಣ್ಣ ಪುಟ್ಟ ಕಷ್ಟಗಳು ಹೇಳಿದ್ದಾರೆ ಅದೆಲ್ಲ ಪರಿಹಾರ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡಕ್ಕೆ ರೆಡಿ ಇದ್ದೀನಿ ಇದು ಬಿಟ್ಟು ಬೇರೆ ವಿಶೇಷ ಏನಿಲ್ಲ ಆದರೆ ಪದವೀಧರ ಚುನಾವಣೆ ಬರ್ತಾ ಇದೆ ಅದಕ್ಕೆ ಎಲ್ಲರೂ ನೋಂದಣಿ ಮಾಡಿಕೊಳ್ಳಿ ನೋಂದಣಿ ಮಾಡಿಕೊಂಡು ಚುನಾವಣೆ ಬಂದಾಗ ನೀವೆಲ್ಲ ದೊಡ್ಡ ಮನಸ್ಸು ಮಾಡಿ ಒಳ್ಳೆಯ ಅಭ್ಯರ್ಥಿನ ಆಯ್ಕೆ ಮಾಡೋಕ್ಕೆ ಅವಕಾಶ ಮಾಡಿಕೊಳ್ಳಿ ನಿಮ್ಮ ಇದು ನಿಮ್ಮ ಚುನಾವಣೆ ನೀವೆಲ್ಲರೂ ಸೇರಿ ನಿಮ್ಗೆ ಯಾರು ಕೆಲಸ ಮಾಡ್ತಾರೋ ಅವರಿಗೆ ಆಯ್ಕೆ ಮಾಡಿಕೊಳ್ಳೋ ಹಕ್ಕಿ ನಿಮಗಿದೆ ಅಂತೇಳಿ ಅವರಿಗೆಲ್ಲ ಹೇಳಿದ್ದೀನಿ ಅವರೆಲ್ಲ ಒಪ್ಕೊಂಡಿದ್ದಾರೆ

ಅವ್ರು ಎಲ್ಲಿ ಅಂತ ಕೇಳ್ತಿನ ಅವ್ರು ಎಲ್ಲಿದ್ದಾರೆ ಅಂತ ಕೇಳ್ತೀರ ಅವ್ರು ನಾಪತ್ತೆ ಆಗಿದ್ದಾರೆ ಒಂದಿನ ಬಂದಿಲ್ಲ ಚರ್ಚೆ ಮಾಡ್ಲಿಲ್ಲ ಸಮಸ್ಯೆ ಬಗ್ಗೆ ಪ್ರಶ್ನೆ ಎತ್ತಲಿಲ್ಲ ಆಮೇಲೆ ಮುಳುಭಾಗಲು ಬಂದು ಸಂಘಟನೆ ಜೊತೆ ಮೀಟಿಂಗ್ ಮಾಡ್ಲಿಲ್ಲ ಶಿಕ್ಷಣ ಇಲಾಖೆ ಸಮಸ್ಯೆಗಳು ಅಧಿಕಾರಿಗಳು ಮಾತಾಡಿ ತಾಕೀತ್ ಮಾಡ್ಲಿಲ್ಲ ಸೊ ಅವ್ರು ಎಲ್ಲಿ ಹೋಗಿದ್ದಾರೆ ಅಂತ ನಾನು ಅವ್ರು ಕೇಳ್ತೀನಿ